ಈರುಳ್ಳಿ ಈಗ ರೈತರ ಕಣ್ಣೀರಿಗೂ ಕಾರಣವಾಗಿದೆ. ಕ್ವಿಂಟಾಲ್ ಈರುಳ್ಳಿ ಮುನ್ನೂರು ನಾಲ್ನೂರು ರೂಪಾಯಿಗೆ ಸೇಲ್ ಆಗ್ತಿದ್ದು, ಈರುಳ್ಳಿ ಬೆಳೆಗಾರರು ಕೈಕೈ ಹಿಚುಕಿಕೊಳ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ಈರುಳ್ಳಿಗೆ ಬೆಲೆಯೇ ಇಲ್ಲದಾಗಿದೆ. ಮಾರ್ಕೆಟ್ನಲ್ಲಿ ಕ್ವಿಂಟಾಲ್ ಈರುಳ್ಳಿ ಇನ್ನೂರರಿಂದ ಸಾವಿರ ರೂಪಾಯಿಗೆ ಸೇಲ್ ಆಗ್ತಿದೆ. ಲಾಭ ಇರಲಿ, ಅಸಲು ಬಾರದೆ ಬೆಳೆಗಾರರು ಕಂಗೆಟ್ಟು ಹೋಗಿದ್ದಾರೆ. ಬಳ್ಳಾರಿ ಜಿಲ್ಲೆ ಸಿರಗುಪ್ಪ ತಾಲೂಕಿನ ದಾಸಾಪುರ ಗ್ರಾಮದಲ್ಲಿ ಶಿವಲಿಂಗಪ್ಪ ಎಂಬಾತ ನಾಲ್ಕು ಎಕರೆ ಈರುಳ್ಳಿ ಬೆಳೆದಿದ್ದಾರೆ. ಈರುಳ್ಳಿ ಬೆಲೆ ಕುಸಿದಿರೋದ್ರಿಂದ ಈರುಳ್ಳಿ ಕಿತ್ತರೂ ಮಾರ್ಕೆಟ್ಗೆ ಸಾಗಿಸದೆ ಹೊಲದಲ್ಲೇ ಬಿಟ್ಟಿದ್ದಾರೆ. ಹುಬ್ಬಳ್ಳಿಯಿಂದ ಬಾಂಗ್ಲಾದೇಶ, ಮಲೇಷಿಯಾಗೆ ಹೆಚ್ಚಿನ ಈರುಳ್ಳಿ ರಫ್ತಾಗ್ತಿತ್ತು. ಬಾಂಗ್ಲಾ ಒಂದಕ್ಕೆ ನಿತ್ಯ ಮೂರು ಸಾವಿರ ಟನ್ ಹೋಗ್ತಿತ್ತು. ಆದ್ರೀಗ ಬಾಂಗ್ಲಾದೇಶದ ಆರ್ಥಿಕ ಸ್ಥಿತಿ ಹದಗೆಟ್ಟಿದ್ದು ಈರುಳ್ಳಿ ರಫ್ತಿಗೆ ಹಿಂದೇಟು ಹಾಕ್ತಿದ್ದಾರೆ. ಹುಬ್ಬಳ್ಳಿ ಎಪಿಎಂಸಿಗೆ ಧಾರವಾಡ, ಗದಗ, ಬಾಗಲಕೋಟೆ, ವಿಜಯಪುರ, ಹಾವೇರಿ ಸೇರಿದಂತೆ ಇತರೆ ಜಿಲ್ಲೆಗಳಿಂದ ಸಾಕಷ್ಟು ಈರುಳ್ಳಿ ಬರ್ತಿದ್ದು, ಈರುಳ್ಳಿ ಸೇಲ್ ಆಗದೆ ವರ್ತಕರು ಕೂಡ ಆತಂಕಕ್ಕೀಡಾಗಿದ್ದಾರೆ. ಇನ್ನು ಬೆಳಗಾವಿಯ ಎಪಿಎಂಸಿ ಮಾರುಕಟ್ಟೆಗೆ ಐವತ್ತು ಚೀಲ ಈರುಳ್ಳಿ ತಂದಿದ್ದ ರೈತ ಕೇವಲ ಐದು ಸಾವಿರ ರೂಪಾಯಿಗೆ ಮಾರಾಟ ಮಾಡಿ ಹೋದ್ರು.
ಚಲೋ ಗಡ್ಡಿಗೂ ಕಡಿಮೆ ರೀ, ಸಾವಿರ ರೂಪಾಯಿ. ಚಲೋ ಗಡ್ಡಿಗೆ ಇಲ್ಲ, ಡ್ಯಾಮೇಜ್ ಇದ್ದು ನಮ್ಮ ನಮ್ಮ ಇದು ಅದ. ಡ್ಯಾಮೇಜ್ ತಂದೀವಿ ಅಂದ್ರೆ ಮತ್ತು ಅವ್ರಿಗೆ ತಡಗಲ್ಲ ಅನ್ನೋದು ನಾವು ಅದನ್ನು ನೋಡ್ಬೇಕು. ಚಲೋ ಗಡ್ಡಿ ಆಗ್ಬೇಕಲ್ಲ, ಸಾವಿರ ರೂಪಾಯಿ ಹಿಡ್ಕೊಂಡು ಒಟ್ಟು ಒಳಗೆ.
ಅಂದ್ರೆ ಈ ಈಗೇನು ದರ ನಿಮ್ಗೆ ಆಳಿಗೂ ಸಾಕಾಗ.
ಆಳಿಗೆ ಅಮರಂಗ ಇಲ್ಲ ರೀ.
ರಾಯಚೂರಿನಲ್ಲಂತೂ ಬೆಲೆ ಕುಸಿತದ ನಡುವೆ ಈರುಳ್ಳಿ ಬೆಳೆಗೆ ರೋಗ ಕಾಡ್ತಿದೆ. ಮಳೆ ಹೆಚ್ಚಾಗಿ ಈರುಳ್ಳಿ ಬೆಳೆಗೆ ಕೆಂಪು ಮತ್ತು ಹೇನು ರೋಗ ವಕ್ಕರಿಸಿದ್ದು, ಈರುಳ್ಳಿ ಕಟಾವು ಮಾಡದೆ ರೈತರು ಜಮೀನಿನಲ್ಲೇ ಬಿಟ್ಟಿದ್ದಾರೆ. Bureau report, T V nine.